ಇಬ್ರು ಜನಪ್ರತಿನಿಧಿಗಳನ್ನ ಎನ್ಕೌಂಟರ್ ಮಾಡಕ್ ಸ್ಟೇಟ್ ಸರ್ಕಾರ, ರಾಜ್ಯ ಸರ್ಕಾರ ಹೇಳಿತ್ತು, ನಾವು ಎನ್ಕೌಂಟರ್ ಮಾಡಿದೀವಿ ಅಂತ ವರದಿ ಕೊಡ್ರಿ ಅಂತ ಹೇಳಿ. ನಾವೇನ್ ಬಾಂಬ್ ಇಟ್ಕೊಂಡಿದ್ವಾ, ಗನ್ ಇಟ್ಕೊಂಡಿದ್ವಾ, ಅಥವಾ ಭಯೋತ್ಪಾದಕರ, ಅಥವಾ ಕೊಲೆಗಡಕರ, ಅಥವಾ ದೊಡ್ಡ ದರೋಡೆ ಮಾಡ್ಕೊಂಡು ಓಡಾಡ್ತಾ ಇದೀವಾ? ನಮ್ಮನ್ನ ಯಾವಾಗ ನೀವು ಗಾಡಿ ತುಂಬಿಸ್ಕೊಂಡ್ರೆ ಇಮಿಡಿಯೇಟ್ ಆಗಿ ಮೆಜಿಸ್ಟ್ರೇಟ್ ಮುಂದೆ ಯಾಕೆ ಪ್ರೊಡ್ಯೂಸ್ ಮಾಡ್ಲಿಲ್ಲ? ಮೆಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಎಲ್ಲ ವಿಷಯಗಳನ್ನು ಕೂಡ ತಗೋಬೋದಾಗಿತ್ತಲ್ಲ. ಬೈಲಬಲ್ ಇದ್ರೆ ಬೈಲಬಲ್ ಮಾಡ್ಬೋದಾಗಿತ್ತು, ನಾನ್ ಬೈಲಬಲ್ ಇದ್ರೆ ಜೈಲಿಗೆ ಕಳಿಸ್ಬೇಕಾಗಿತ್ತು. ಕೋರ್ಟ್ಗೆ ಹೋಗಿ ತಗೋತಾ ಇದ್ವಿ ಬೈಲ್ನ. ಇವಾಗ ಬೈಲಬಲ್ ಇದ್ರೆ ಇಮಿಡಿಯೇಟ್ ಆಗಿ ಬೈಲ್ ಕೊಡಿ, ನಾನ್ ಬೈಲಬಲ್ ಇದ್ರೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇರ್ತೀವಿ. ಅಲ್ಲ, ಓಡಾಡಿಸಿದ್ದು ಯಾಕೆ ಅಂತ ರಾಜ್ಯ ಸರ್ಕಾರ ಹೇಳ್ಬೇಕು, ನಮಗ್ ಗೊತ್ತಿಲ್ಲ. ರಾಜ್ಯ ಸರ್ಕಾರ ಈ ರೀತಿ ಜನಪ್ರತಿನಿಧಿಗಳನ್ನ ನಿರಂತರವಾಗಿ ಓಡಾಡಿಸಿದ್ದು ಯಾಕೆ, ಕಾರಣ ಏನು? ಇದರಿಂದ ಏನಿತ್ತು ರಾಜ್ಯ ಸರ್ಕಾರದ ಆಲೋಚನೆ ಏನಿತ್ತು? ಅದು ಯಾವ್ದೋ ರಿಮೋಟ್ ಜಾಗಗಳಿಗೆಲ್ಲ ಕರ್ಕೊಂಡು ಹೋಗೋದು, ಕ್ವಾರೆಗಳಿಗೆ ಕರ್ಕೊಂಡು ಹೋಗೋದು ಅಂದ್ರೆ ಎನ್ಕೌಂಟರ್ ಮಾಡಕ್ ತಾನೆ. ಹ್ಮ್ ಎನ್ಕೌಂಟರ್ ಮಾಡ್ಬಿಡ್ಲಿ. ಕ್ವಾರಿಗೆ ಕರ್ಕೊಂಡು ಹೋಗೋದೇನಕ್ಕೆ ಜನನ್ನ? ಹಾ, ಹಾಗಾಗಿ ಇದು ತುಂಬಾ ಅಕ್ಷಮ್ಯ ಅಪರಾಧ ಮತ್ತೆ ತುಂಬಾ ತೀವ್ರವಾದ ಘಟನೆ ಇದು.
Bagalkote ಜಿಲ್ಲೆ ವರ್ಚಕಲ್ ರೀ. Bagalkote ಜಿಲ್ಲೆ ಮುಧೋಳ ತಾಲೂಕು.
ನಾನು ಬರ್ತೀನಿ ಬರ್ತೀನಿ ಮಾಡಿದ್ದಾರೆ ಎನ್ನುವಂಥದ್ದು ನಮ್ಮ ಸಭಾಪತಿಗಳು ಯೋಚನೆ ಮಾಡೋದು.
ಏನೆಲ್ಲ ಆಯ್ತು ಸರ್ ರಾತ್ರಿ? ಏನು ಮೊದಲು ಯಾವ
ಕೊಂಡೋಗಿದ್ದು ಆ, ಹಿರೇಬಾಗೇವಾಡಿ ಎನ್ನುವಂಥ ಸ್ಟೇಷನ್. ಅದಾದ ನಂತರ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಅಂಥೇಳಿ ಸಿ ಟಿ ರವಿಯವ್ರನ್ನ ಕರ್ಕೊಂಡು ಹೊರಟೆ. ನಾನು ಕೂಡ ಅವ್ರ ಜೊತೆನಲ್ಲಿ ಹೊರಟೆ. ಅಂದರೆ ನನ್ನ ಹಿಂದಿನ ವಾಹನದಲ್ಲಿದ್ದೆ, ತದನಂತರ ಅವ್ರದೇ ವಾಹನದಲ್ಲಿ ಕೂಡ ನಾನು ಪ್ರಯಾಣ ಮಾಡಿದೆ. ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದವರು ಬೆಳಗಾವಿ ಜಿಲ್ಲೆ ಹಾಗೆಯೇ ಅಕ್ಕಪಕ್ಕದ ವಿಜಾಪುರ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಓಡಾಡಿಸಿ ನನ್ನನ್ನು ಅವ್ರನ್ನ ಈಗ ಒಂದು ಒಂದು ಗಂಟೆ ಹಿಂದೆ ಬೇರ್ಪಡಿಸಿ ಎಸ್ ಪಿ ಭೀಮಾಶಂಕರ್ ಅವರಿದ್ದರು.
ಸರ್ ಎಸ್
ತುಂಬ ದೊಡ್ಡ ಪೊಲೀಸ್ ಫೋರ್ಸನ್ನು ಉಪಯೋಗಿಸಿ ಬೇರ್ಪಡಿಸಿ ಅವರನ್ನು ಪ್ರತ್ಯೇಕ ಮಾಡಿ ಬೇರೆ ಕಡೆ ಕರ್ಕೊಂಡೋಗಿದ್ದಾರೆ. ಎಲ್ಲಿಗೆ ಕರ್ಕೊಂಡೋಗಿದ್ದಾರೆ, ಏನು ಮಾಡ್ತಾರೆ ಅನ್ನುವಂಥದ್ರ ಬಗ್ಗೆ ಗೊತ್ತಿಲ್ಲ. ಇದು ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳ ನೇರ ಷಡ್ಯಂತ್ರ ಆಗಿದೆ. ಹಾಗಾಗಿ ಜಿಲ್ಲೆಯ ಉಸ್ತುವಾರಿ ವಹಿಸಿರುವಂತಹ ಅವರು ಕೂಡ ಇದರಲ್ಲಿ ಭಾಗಿಗಳಾಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೇರವಾಗಿ ಇದರಲ್ಲಿ ಕೈವಾಡ ಇದೆ ಅಂತ ನಾನು ಹೇಳ್ತೇನೆ.
Sir C T ರವಿ ಅವ್ರ ತಲೆಗೆ ಒಂದು ಪಟ್ಟಿ ಕಟ್ಟಿದ್ರು, ಏನಾಗಿತ್ತು ನಿಮ್ಗೆ?
ಅವರಿಗೆ ಏಟು ಬಿದ್ದಿತ್ತು. ನಿನ್ನೆ ರಾತ್ರಿ ಅವರನ್ನ ವಾಹನದಲ್ಲಿ ತುಂಬುವಾಗ ತುಂಬ ಬಲವಾದಂಥ ಏಟು ತಲೆಗೆ ಬಿದ್ದಿತ್ತು. ಅದು ತುಂಬ ಒಂದು ಆಳವಾದಂಥ ಗೆರೆ ಆಗಿತ್ತು. ಅದು ಏನಾಗಿದೆ ಎತ್ತ ಅನ್ನುವಂಥದ್ದನ್ನು ಕೂಡ ಅವ್ರು ಗಮನಿಸಿರ್ಲಿಲ್ಲ. ಪೆಟ್ಟು ಬಿದ್ದು ಸುಮಾರು ಒಂದು ಎಂಟು ಗಂಟೆಗಳ ನಂತರ ಅದೇನು ಅನ್ನುವಂಥದ್ದನ್ನು ಅವರು ಗಮನಿಸ್ತಾ ಇದ್ರು. ರಕ್ತ ಹೆಪ್ಪುಗಟ್ಟಿತ್ತು, ಹರಿತಾ ಇತ್ತು. ನಮಸ್ತೆ ಅರುಣ್. ಅರುಣ್, ನಾನೀಗ ಯರಗಟ್ಟಿ ಎನ್ನುವಂಥ ಜಾಗಕ್ಕೆ ಬರ್ತಾ ಇದ್ದೀನಿ. ನಾನು ಅವರು ಇಬ್ರು ಬೇರೆ ಮಾಡಿದ್ದಾರೆ ಬೆಳಿಗ್ಗೆ. ಯಾಕೆ ಅಂದ್ರೆ ಅಯ್ಯೋ ದೊಡ್ಡ ಪೊಲೀಸ್ ಫೋರ್ಸ್ ಯೂಸ್ ಮಾಡಿ ನಮ್ಮನ್ನ ನೆನ್ನೆ ಎಲ್ಲ ಇಡೀ ದಿನ ನಮ್ಮನ್ನ ಬರೀ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.